ಕಥೆ ಅವಿರತ ಭಾಗ ಮೂರು, ಉಪ್ಪಿನಕಾಯಿ ಸಂಭ್ರಮ. ಬರೆದವರು ಶಮಾ ಕೊಪ್ಪ. ಕಲಾ, ಭರಣಿನಲ್ಲಿರೋ ಜೀರಿಗೆ ಮಿಡಿ ಒಂಚೂರು ನೋಡೆ. ಇವತ್ತು ಉಪ್ಪಿನಕಾಯಿ ಕೆಲಸ ಮುಗಿಸಿದ್ರೆ ಒಂದು ದೊಡ್ಡ ಕೆಲಸ ಆದಂಗೆ. ನಿನ್ನೆ ನೋಡಿಟ್ಟಿದ್ದೀನಮ್ಮ, ಬೆಳಿಗ್ಗೆನೆ ಕೆಂಪು ಮೆಣಸು ಬಿಸಿಲಿಗೆ ಹರಡಿದ್ದೆ, ತರ್ತೀನಿ. ಸರಿ, ನಾನು ಮಿಡಿ ಹೆಚ್ಚ್ತೀನಿ, ಮಸಾಲೆ ಕೆಲಸ ನೀನು ಮಾಡು. ಇಬ್ಬರು ಸೇರಿ ಮಾಡಿದರೆ ಬೇಗ ಬೇಗ ಆಗುತ್ತೆ. ಅಮ್ಮ, ಈ ಸರಿ ತೋಟದಲ್ಲಿ ನಿಂಬೆ ಸಿಕ್ಲಿಲ್ವಾ? ಎಲ್ಲ ಭರಣಿನಲ್ಲಿ ಬರೀ ಮಿಡಿನೇ ಇದೆ. ಇಲ್ಲ ಕಣೆ, ಈ ಸತಿ ನಿಂಬೆ ಸ್ವಲ್ಪನೇ ಸಿಕ್ಕಿತ್ತು. ಉಪ್ಪು ಹಾಕಿ ಹಸಿಮೆಣಸಿನ್ಕಾಯಿ ಹಾಕಿ ಹೆಚ್ಚಾಕಿ ಹಾಗೆ ತಿಂದು ಮುಗಿಸಿದ್ವಿ ಎನ್ನುತ್ತಿದ್ದಂತೆ, ಅತ್ತೆಮ್ಮ, ಉಪ್ಪಿನಕಾಯಿ ಘಮ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಅದನ್ನ ಎಷ್ಟು ವರ್ಷ ಬೇಕಾದರೂ ಹಾಳಾಗ್ದ ಹಾಗೆ ಇಡ್ಬೋದೇನಮ್ಮ? ಕೇಳುತ್ತಾ ಬಂದ ಸತ್ಯಪ್ರಕಾಶರನ್ನು ಕಂಡ ಗಿರಿಜಮ್ಮನವರ ಮನಸ್ಸು ಆನಂದಿತವಾಯಿತು. ಅದು ಮುಗಿಯೋದ್ರವರೆಗೂ ಇರುತ್ತಪ್ಪ, ಇಟ್ಟರೆ ಐದಾರು ವರ್ಷನೂ ಬರುತ್ತೆ. ಆದರೆ ಅಷ್ಟರೊಳಗೆ ಖಾಲಿ ಆಗತ್ತೆ ನೋಡು. ಹೋದ್ವಾರ ಅಮ್ಮನೂ ಮಾಡಿದಾರಮ್ಮ ನಮ್ಮನೇಲಿ. ಸಮಯಕ್ಕೆ ಸರಿಯಾಗಿ ಪೆಟ್ಲ್ಕಾಯಿ ಕಳಲೆ ಸಿಕ್ಕಿದ್ರಿಂದ ಅದನ್ನು ಸೇರಿಸಿನೇ ಈ ಸರಿ ಮಾವಿನಕಾಯಿ ಉಪ್ಪಿನಕಾಯಿ, ನಿಂಬೆಕಾಯಿ ಉಪ್ಪಿನಕಾಯಿ ಎಲ್ಲ ಆಗಿದೆ. ಅದೆಲ್ಲ ಬಿಡಪ್ಪ, ನಾವು ಮಾಡ್ತೀವಿ. ಆದರೆ ನಿಮ್ಮಮ್ಮ ಆ ಹಾಗಲಕಾಯಿದು, ಮಾವಿನ ಶುಂಠಿದು, ಸಿಹಿ ಉಪ್ಪಿನಕಾಯಿ, ವಾಹ್, ಎಷ್ಟೆಷ್ಟು ಥರದ ಉಪ್ಪಿನಕಾಯಿ ಮಾಡ್ತಾರೆ, ಅದೇ ಅವ್ರ ವಿಶೇಷ. ನಮ್ಮನೇಲಿ ಅಪ್ಪಂಗೆ ಯಾವಾಗಲೂ ಉಪ್ಪಿನಕಾಯಿ ಇರಲೇಬೇಕಲ್ಲ ಅತ್ತೆ, ಏನಾದರೂ ಒಂದು ಮಾಡಿ ಕೊಡ್ತಿರ್ತಾರೆ. ಹೌದು ನೋಡಪ್ಪ, ಮದುವೆ ಆಗಿ ಈ ಮನೆ ಕಾಲಿಟ್ಟು ಇಷ್ಟು ವರ್ಷ ಆದರೂ ನೋಡಿದ್ದೀನಿ, ಶಾಲಿನಿ ಅಕ್ಕಂದು ಸಂಡಿಗೆ ಹಪ್ಪಳ ಉಪ್ಪಿನಕಾಯಿ ಇಲ್ಲದ ದಿನವಿಲ್ಲ. ಹೌದತ್ತೆ. ಅತ್ತೆ, ನಾನಿವತ್ತು ಮನೆಗೆ ಹೊರಡ್ತಾ ಇದ್ದೀನಿ, ಕಲಾನು ನನ್ನ ಜೊತೆ ಬಂದಿದ್ರೆ ಚೆನ್ನಾಗಿತ್ತು, ಅವಳು ಹಬ್ಬ ಮುಗಿಸ್ಕೊಂಡು ಹೋಗಿದ್ರೆ ಚೆನ್ನಾಗಿತ್ತು ಅನ್ಸುತ್ತೆ. ಇರ್ಲಿ ಬಿಡು, ನಿಮ್ಮಿಬ್ಬರಿಗೂ ಏನು ಸರಿ ಅನ್ಸುತ್ತೋ ಅದನ್ನು ಮಾಡಿ. ಅಂದು ಮಧ್ಯಾಹ್ನ ಸುಮಾರು ಮೂರು ಗಂಟೆ ಇರಬಹುದು. ಕಲಾ ಉಪ್ಪಿನಕಾಯಿಯ ಕೆಲಸ ಮುಗಿಸಿ ಪಡಸಾಲೆಯಲ್ಲಿ ಬಿಸಿಲು ಕಾಯಿಸುತ್ತಾ ಕುಳಿತಿದ್ದಳು. ಸತ್ಯಪ್ರಕಾಶರು ಮಧ್ಯಾಹ್ನ ಒಂದು ಸಣ್ಣ ನಿದ್ದೆಗಾಗಿ ಹೊರಡುತ್ತಿದ್ದವರು ಕಲಾವತಿಯನ್ನು ಕಂಡು ಅವಳ ಹತ್ತಿರ ಬಂದು ಕುಳಿತರು. ಕಲಾವತಿ ಅವರತ್ತ ಪ್ರಶ್ನಾರ್ಥಕ ಭಾವದಿಂದ ನೋಡಿದಳು. ಅವರು, ಅಮ್ಮ ನಿನ್ ಕರ್ಕೊಂಡು ಬಾ ಅಂತ ಹೇಳಿದ್ದಾರೆ, ನಾನಿವತ್ತು ಹೊರಡ್ತಾ ಇದ್ದೀನಿ, ಬರ್ತೀಯೇನು ನೀನ್ ನನ್ನ ಜೊತೆ ಎಂದರು. ಹ್ಮ್, ನಾನೇನು ಹಬ್ಬ ಆದ್ಮೇಲೆ ಬರೋಣ ಅಂತಿದ್ದೆ. ನಿನ್ನಿಷ್ಟ, ನಿನ್ನ short hand class, typing class ಅದು ಇದು ಅಂತಿರ್ತೀಯ, ಇಲ್ಲಿದ್ರೆ ಎಲ್ಲ ತಪ್ಪಿಸ್ಕೊಳ್ತೀಯಲ್ಲ. ಏ ಇಲ್ಲ, ನಾನು ಇಲ್ಲಿಂದಲೇ ಹೋಗಿ ಬರ್ತೀನಿ. ಅಂತೂ ಮನೆಗೆ ಬರೋದಕ್ಕೆ ಇಷ್ಟ ಇರೋ ಹಾಗೆ ಕಾಣ್ತಾ ಇಲ್ಲ.
ಬರ್ತೀನಿ ಅಂದ್ನಲ್ಲ, ಹಬ್ಬ ಮುಗಿಸ್ಕೊಂಡು ಬರ್ತೀನಿ. ಸರಿ, ಯಾವಾಗ ಸರಿ ಅನ್ಸುತ್ತೆ ಅವಾಗ ಬಾ. ಆದರೆ ನಾನು ಮಾತ್ರ ಮತ್ತೆ ಕರ್ಕೊಂಡು ಹೋಗಕ್ಕೆ ಬರೋದಿಲ್ಲ. ಆಯಿತು ಬಿಡಿ, ಮನೆಯಲ್ಲಿ ಅತ್ತೆಮ್ಮಂಗೆ ಹೇಳ್ಬಿಡಿ. ಅಷ್ಟು ಮಾಡ್ತೀನಿ ಬಿಡು. ಸತ್ಯಪ್ರಕಾಶರು ಅಂದು ಮನೆಗೆ ಹೊರಟು ಬಿಟ್ಟರು. ಕಲಾವತಿಯ ತಲೆಯಲ್ಲಿ ಇನ್ನೇನೋ ನಡೆಯುತ್ತಿತ್ತು. ಮಾರನೆಯ ದಿನ ಮುಂಜಾನೆ ಬಹಳ ಬೇಗ ಎದ್ದು ಅಂಗಳ ಗುಡಿಸಿದಳು. ಗಿರಿಜಮ್ಮ ತಾವು ನೆಟ್ಟ ಗಿಡಗಳ ಹತ್ತಿರ ಕಳೆ ಕೀಳುತ್ತಾ ಬುಡಕ್ಕೆ ಮಣ್ಣು ಸರಿಪಡಿಸುತ್ತಿದ್ದರು. ಅಮ್ಮ, ನಾನಿಟ್ಟ ಕೋಳಿ ಮೊಟ್ಟೆಗಳು ಎಲ್ಲದೂ ಮರಿಯಾಗ್ಬಿಟ್ಟಿದೆ ನೋಡಮ್ಮ. ಹ್ಞೂ, ಅದೇ ಬೆಳಿಗ್ಗೆ ಬೆಳಿಗ್ಗೆನೆ ಕುಣಿತಾ ಇದೀಯ. ಹ್ಞೂ, ನನಗೇನೋ ತುಂಬ ಖುಷಿ ಆಗ್ತಾ ಇದೆ. ನೀನು ಬಿಡಮ್ಮ, ಏನಾದರೂ ಒಂದು ಮಾಡ್ತಾನೆ ಇರ್ತೀಯ. ಕಲಾ, ಆ ತರಕಾರಿ ಭಟ್ರು ಇದ್ದಾರಲ್ಲ, ಅವರು ಕಲಾವತಿ ಯಾವುದಾದ್ರೂ ತರಕಾರಿ ನೆಟ್ಟಿದಾರಾ ನಡಿ ನೆಟ್ಟಿದಾರಾ ಅಂತ ಕೇಳ್ತಾನೆ ಇದ್ದಾರೆ. ಅಯ್ಯೋ ಅಮ್ಮ, ಹೌದಮ್ಮ, ನಾನು ತರಕಾರಿ ನೆಟ್ಟು ಬಹಳ ದಿನ ಆಯಿತು. ನಿಂಬೆ ಗಿಡ ಮಾತ್ರ ಭರ್ತಿ ನಿಂಬೆ ಬಿಟ್ಟಿದೆ. ಒಂದಷ್ಟು ದಿನ ಹೋದರೆ ಭಟ್ರಿಗೆ ಬುಟ್ಟಿ ಬುಟ್ಟಿ ಕೊಡ್ಬೋದು. ಹೋದ ವರ್ಷದ ಹೀರೆಕಾಯಿ, ಸೌತೆಕಾಯಿ, ಹರವೆ ಸೊಪ್ಪಿನ ಬೀಜ, ದಂಡು ಸೊಪ್ಪಿನ ಬೀಜ, ಬದನೆ ಬೀಜ ಎಲ್ಲ ಇದೆ. ಜೊತೆಗೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ನೆಟ್ಟರೆ ಪುದೀನ ಹೇಗೂ ಇದೆ. ಭಟ್ಟರ ಅಂಗಡಿಗೆ ಭರ್ಜರಿ ತರಕಾರಿ ಕೊಡ್ಬೋದು. ಮಾಲಾ ಮತ್ತೆ ಜಯ ನೋಡಮ್ಮ, ನಿನ್ನ ಹಾಗೆ ಏನೂ ಅವ್ರಿಗೆ ಬೆಳಿಬೇಕು ಅನ್ಸಲ್ಲ, ಹಸು ಕೋಳಿ ಬೇಕು ಅನ್ಸಲ್ಲ. ನೀನು ಮಾತ್ರ ನಮ್ಮನೆ ಮಕ್ಕಳಲ್ಲಿ ಬೇರೆನೆ ಕಣಮ್ಮ. ಇರಲಿ ಬಿಡಮ್ಮ, ಇಷ್ಟೆಲ್ಲ ಮಾಡ್ತೀನಿ ಅಂತ ನನ್ನ ಕೈಲಿ ಯಾವಾಗಲೂ ದುಡ್ಡಿರುತ್ತೆ. ಏನಾದರೂ ಒಂದಕ್ಕೆ ಯಾರ ಹತ್ರನೂ ಕೈ ಚಾಚೋ ಅವಶ್ಯಕತೆ ಇರೋದಿಲ್ಲ. ಹ್ಮ್, ಸತ್ಯು ಮನೆಯಲ್ಲಿ ಏನೇನು ನೆಟ್ಟಿದ್ಯಾ? ಅಲ್ಲಿ ಎಲ್ಲಾಗುತ್ತಮ್ಮ? ಯಾಕಾಗಲ್ಲಮ್ಮ? ಹ್ಞೂ, ಅತ್ತೆಮ್ಮಂಗೆ ಬರೀ ಆ ಆಂಥೋರಿಯಂ ಸಸ್ಯಗಳಲ್ಲಿ ಆಸಕ್ತಿ, ಅಲಂಕಾರಿಕ ಸಸ್ಯಗಳಲ್ಲಿ ಮುಳುಗಿರ್ತಾರೆ. ಅಂಥದ್ರಲ್ಲಿ ನಾನು ಹೇಗೋ ಹಾಗೋ ಮಾಡಿ ದೊಡ್ಡಪತ್ರೆ, ಪುದೀನ, ಕೊತ್ತಂಬರಿ ಅಂತ ಸ್ವಲ್ಪ ಬೆಳ್ಕೋತೀನಿ. ಹ್ಞೂ ಬಿಡು, ಇಲ್ಲಿ ನಡ್ತೀಯಲ್ಲ ಸಾಕು ಬಿಡಮ್ಮ. ಅಮ್ಮ ಕೇಳಿದ ಪ್ರಶ್ನೆಯಿಂದ ಕಲಾವತಿಯ ಮನ ಹೊಸದೊಂದು ಆಲೋಚನೆಯಲ್ಲಿ ಮುಳುಗಿತು. ಅವಳಿಗೆ ವೈಯಕ್ತಿಕ ಸ್ವಾತಂತ್ರ್ಯದ ಅತ್ಯಗತ್ಯತೆ ಹಿಂದೆಂದಿಗಿಂತಲೂ ಹೆಚ್ಚೆನಿಸಿತು. ಅತ್ತೆ ಮನೆಗೆ ಹಿಂದಿರುಗಿದವಳೇ ಸತ್ಯಪ್ರಕಾಶರು ಅತ್ಯಂತ ಪ್ರಶಾಂತ ಮನಸ್ಥಿತಿಯಲ್ಲಿರುವ ವೇಳೆಯನ್ನು ಕಾದು ಸಮಾಧಾನ ಚಿತ್ತದಿಂದ ಅವರನ್ನು, ರೀ, ಒಂದು ವಿಷಯ ಕೇಳಲಾ ಎಂದಳು. ಮೊದಲ ಬಾರಿಗೆ ರೀ ಎಂಬ ಶಬ್ದ ಕೇಳಿ ಅವಕ್ಕಾದ ಅವರು, ಏನು ಯಾವುದೋ ಹುನ್ನಾರ ನಡೆಸುವ ಸ್ಥಿತಿಯಲ್ಲಿರುವಂತಿದೆ ಎಂದರು. ಏನ್ ಹೇಳ್ತಾ ಇದ್ದೀರಾ ಅನ್ನೋ ಕಡೆ ಗಮನನೂ ಇಲ್ಲ ನಿಮಗೆ. ಹೀಗೆ ಯಾವಾಗ ನೋಡಿದ್ರೂ ಚುಚ್ಚು ಮಾತು ಕೇಳಲಿಕ್ಕಂತ ನಿಮಗೆ ಕಟ್ಕೊಟ್ರೇನು ನನಗೆ? ಆ ಕ್ಷಣದಲ್ಲಿ ಸಿಡಿಮುಡಿಗೊಂಡಳು ಕಲಾವತಿ. ಏ ಹಾಗಲ್ಲ ಕಣೆ ನಾನಂದಿದ್ದು. ಮಾತು ಮುಂದುವರಿದರೆ ಸಹಿಸಲಾರದಷ್ಟು ಅಸಹ್ಯವಾಗಬಹುದು ಎಂದು ಕಲಾವತಿ ಅಲ್ಲಿಂದ ಹೊರಟೇ ಬಿಟ್ಟಳು.
ಏನಾದ್ರಾಗ್ಲಿ, ನಾನು ಯಾಕಾದರೂ ಇವಳನ್ನು ಕಟ್ಕೊಂಡ್ನೋ ಎಂಬ ಭಾವ ಸತ್ಯಪ್ರಕಾಶರಲ್ಲಿ ಮೂಡಿತು. ಕಲಾವತಿಯ ಭಾವನೆಗಳು ಇದಕ್ಕಿಂತ ಹೊರತಾಗಿರಲಿಲ್ಲ. ಆದರೆ ಕಲಾವತಿಯ ಮುಂದಿಟ್ಟ ಹೆಜ್ಜೆ ಹಿಂದೆ ತೆಗೆಯುವುದು ಅವಳ ಅಭ್ಯಾಸವಾಗಿರಲಿಲ್ಲ. ಅಂದು ಸಂಜೆ ಅವಳ ಶಾರ್ಟ್ ಹ್ಯಾಂಡ್ ಕ್ಲಾಸ್ ಮುಗಿಸಿದವಳೇ ಗೆಳತಿ ಸುಮಾ ಹೇಳಿದ ಮನೆಗೆ ಹೊರಟಳು. ಆಂಟಿ, ನಾನು ಅಂಗಳದಲ್ಲಿ ತರಕಾರಿ ನೆಟ್ಟರೆ ಕೋಳಿ ಸಾಕಿದ್ರೆ ನಿಮ್ದೇನಾದರೂ ಅಭ್ಯಂತರವಿದೆಯೇ? ನನಗೇನೂ ಅಭ್ಯಂತರ ಇಲ್ವಮ್ಮ. ನಾವು ಮೊದಲು ವಾಸಿಸ್ತಿದ್ದ ಮನೆ ಇದು. ಈಗ ಮಕ್ಕಳೆಲ್ಲ ಪೇಟೆ ಸೇರಿದ ಮೇಲೆ ನಾವಿಲ್ಲಿ ಇದ್ದು ಏನು ಮಾಡಬೇಕಾಗಿದೆ? ಅಲ್ಲೇ ಮನೆ ಮಾಡಿದ್ದೀವಿ. ಈ ಮನೆಯಲ್ಲಿ ಹಸಿರು ಬೆಳೆಯೋರು ಬರ್ತಾರೆ ಅಂದರೆ ನಮಗೂ ಸಂತೋಷನೇ. ಬಿಡಿ ಆಂಟಿ, ಅಷ್ಟಾದರೆ ಸಾಕು. ಕಲಾವತಿ ಮನೆಗೆ ತಲುಪುವ ಮೊದಲೇ ಅವಳು ಬಾಡಿಗೆ ಮನೆ ನೋಡಿದ ವಿಚಾರ ಮನೆಗೆ ತಲುಪಿದಂತಿತ್ತು. ಮಿಶ್ರ ಭಾವನೆಗಳೊಂದಿಗೆ ಎಲ್ಲರೂ ತನ್ನನ್ನೇ ನೋಡುವ ಅನುಭವ ಅವಳಿಗಾಯಿತು. ಕಲಾ, ಎಲ್ಲಿಗೆ ಹೋಗಿದ್ದೆ? ಕಲಾವತಿ ಇದನ್ನು ನಿರೀಕ್ಷಿಸಿರಲಿಲ್ಲ. ಸತ್ಯಪ್ರಕಾಶರು ಪ್ರಶ್ನೆ ಕೇಳಿದ ಧಾಟಿ ನೋಡಿ ಸಿಟ್ಟಿನಿಂದ ಉತ್ತರಿಸದೆ ಒಳನಡೆದಳು. ಸತ್ಯಪ್ರಕಾಶರು ಅವಳನ್ನು ಹಿಂಬಾಲಿಸಿದರು. ಸ್ವಲ್ಪ ಸ್ವಲ್ಪ ಜಗಳಕ್ಕೆ ಹೀಗೆ ನೊಂದು ಮನೆ ಬಿಡೋದಾದ್ರೆ ಜಗತ್ತಿನಲ್ಲಿ ಯಾವ ಗಂಡ ಹೆಂಡತಿನೂ ಜೊತೆಗಿರ್ತಾ ಇರಲಿಲ್ಲ. ನಿಮಗೆ ನಾನು ಸಿಟ್ಟಲ್ಲಿ ಬಾಡಿಗೆ ಮನೆ ನೋಡಲು ಹೋದೆ ಅಂತ ಹೇಳ್ದವ್ರು ಯಾರು? ನಿನ್ನ ಬುದ್ಧಿ ನನಗೆ ಗೊತ್ತಿಲ್ವಾ? ನೀ ಹುಟ್ಟಾಗಿಂದ ನೀನು ನೋಡಿದ್ದೀನಿ ನಾನು. ಅದಕ್ಕೆ ಅಷ್ಟು ಸಸಾರ. ಇಲ್ದಿದ್ರೆ ನನ್ನ ಹೀಗೆಲ್ಲ ನಡೆಸ್ಕೊಳ್ತಾ ಇರಲಿಲ್ಲ ನೀವು. ನಾನೇನು ಹಾಗೆ ಮಾಡಬಾರ್ದು ಇದು ಮಾಡಿದೆ? ಅದನ್ನು ನಾನು ಹೇಳಬೇಕಾ? ಅಷ್ಟು ಅರ್ಥ ಆಗದೆ ಇರೋಕ್ಕೆ ನೀವೇನು ಸಣ್ಣ ಮಗುನಾ? ನಿನ್ನ ಮಾತು ಅತಿ ಆಯಿತು. ಎಂಥ ಜಗಳಗಂಟಿ ನೀನು? ಮಾತು ಮಾತಿಗೂ ಹೀಗೆ ಆಕಾಶ ತಲೆ ಮೇಲೆ ಹೊರದಿದ್ರೆ ನಿನ್ಗೆ ಶಾಂತಿ ಇಲ್ಲ. ಎಲ್ಲ ನೀವೇ ತೀರ್ಮಾನ ತಗೊಳ್ಳೋದಾದ್ರೆ ನಾನು ಏನು ಹೇಳಿ ಏನು ಪ್ರಯೋಜನ? ಮಾತು ಬೆಳೆದಿತ್ತು. ಅವರಿಬ್ಬರ ಮನಗಳು ಅವರ ಅರಿವನ್ನು ಮೀರಿ ದೂರವಾಗುತ್ತಿದ್ದವು. ಸತ್ಯೋ, ಅವಳಿಗೆ ಏನು ಇಷ್ಟನೋ ಅವಳು ಮಾಡಲಿ ಬಿಡಪ್ಪ. ಆಕೆ ಓದ್ದಾಕೆ ಅವಳಿಗಿಷ್ಟ ಆದಂಗೆ ಇರಲಿ ಬಿಡು. ಅಷ್ಟಕ್ಕೂ ಅವಳೇನು ಯಾರು ಹೇಳಿದ್ರೆ ಕೇಳೋಳಲ್ಲ. ಸುಮ್ಮನೆ ಅವಳಿಗೆ ಯಾಕೆ ಒತ್ತಾಯ ಮಾಡ್ತೀಯಾ? ಅಮ್ಮ, ನಾನು ಅವಳಿಗೆ ಯಾವತ್ತಾದರೂ ನಾನು ಹೇಳ್ದ ಹಾಗೆ ಇರು ಎಂದು ಕಟ್ಟಿ ಹಾಕಿದ್ದೀನ? ಅದಲ್ಲಮ್ಮ, ಕಡೆ ಪಕ್ಷ ಏನಾದರೂ ಮಾಡ್ಬೇಕಾದ್ರೆ ಮನೆಯಲ್ಲಿ ಒಂದು ಮಾತು ಹೇಳ್ಬೇಕು ತಾನೆ. ತಾನಾಯ್ತು ತನ್ನ ಪಾಡಾಯ್ತು ಎನ್ನೋ ಹಾಗೆ ಮನಸ್ಸಿಗೆ ಬಂದ ಹಾಗೆ ನಡ್ಕೋತಾ ಇದ್ರೆ ಇವಳ ವಿಷಯ ನನಗೆ ಊರ ಊರವರಿಂದ ಗೊತ್ತಾಗ್ಬೇಕಾ? ನೋಡ್ ಮಾರಾಯ, ಈ ವಾದ ವಿವಾದ ನಿಮ್ಮಿಬ್ಬರಿಗೆ ಸಂಬಂಧಿಸಿದ ವಿಚಾರ. ಹಾಗಂತಲೇ ಅನ್ಕೊಂಡು ಸುಮ್ಮನಿದ್ದೀನಿ. ಇಲ್ದಿದ್ರೆ ನಾನು ಅಣ್ಣನ ಹತ್ರ ಇವಳಿಗೆ ಸ್ವಲ್ಪ ಬುದ್ಧಿ ಹೇಳಲು ಹೇಳ್ತಿದ್ದೆ. ಅಮ್ಮ, ಅಷ್ಟು ಮಾಡಿಮ್ಮ, ನಾನು ಅದೇ ಮಾಡ್ಬೇಕಂತ ಇದ್ದೀನಿ. ಬರಬರುತ್ತಾ ಸತ್ಯಪ್ರಕಾಶರ ಮತ್ತು ಕಲಾವತಿಯ ನಡುವಿನ ವಿರೋಧಾಭಾಸಗಳು ಬೆಳೆಯುತ್ತಲೇ ಹೋದವು. ಈ ನಡುವೆ ಕಲಾವತಿ ತನ್ನ ಹೊಸ ಬಾಡಿಗೆಯ ಮನೆಗೆ ಹೊಂದಿಕೊಂಡಳು. ಧನ್ಯವಾದಗಳು.